ಏಳು ಹಸುಗಳು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೂತರಾಜನಹಳ್ಳಿಯಲ್ಲಿ ನಡೆದಿದೆ. ಎಂದಿನಂತೆ ನೀರಿನಲ್ಲಿ ಹಿಂಡಿ ಬೂಸ ಮಿಶ್ರಣ ಮಾಡಿ ಹಸುಗಳಿಗೆ ಇಟ್ಟಿದ್ದರು. ಇದರಿಂದ ಏಳು ಹಸುಗಳು ಸಾವನ್ನಪ್ಪಿದ್ದು, ಮೂರು ಹಸುಗಳು ಸಾವು ಬದುಕಿನ ಮಧ್ಯೆ ಪರದಾಡುತ್ತಿವೆ. ಸ್ಥಳಕ್ಕೆ ಪಶುವೈದ್ಯಾಧಿಕಾರಿ ಭೇಟಿ ನೀಡಿ ಪರಿಶೀಲಿಸಿದ್ದು, ನೀರಿನಲ್ಲಿ ವಿಷಕಾರಿ ಅಂಶ ಮಿಶ್ರಣವಾಗಿರುವ ಶಂಕೆ ವ್ಯಕ್ತವಾಗುತ್ತಿದೆ. ಸುಮಾರು 15 ಲಕ್ಷ ಬೆಲೆ ಬಾಳುವ ಹಸುಗಳು ಸಾವನ್ನಪ್ಪಿದ್ದು, ರೈತ ಕಂಗಾಲಾಗಿದ್ದಾನೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಪಶುವೈದ್ಯಾಧಿಕಾರಿ, ಯಾವ ಕಾರಣದಿಂದ ಹಸುಗಳು ಸಾವನ್ನಪ್ಪಿದ್ದಾವೆ ಎಂಬುದನ್ನು ನಾವು ಈಗಲೇ ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಮರಣೋತ್ತರ ಪರೀಕ್ಷೆಯ ವರದಿ ಬಂದ ನಂತರ ಇದರ ಬಗ್ಗೆ ನಿಖರ ಮಾಹಿತಿ ತಿಳಿಯುತ್ತದೆ. ಸದ್ಯಕ್ಕೆ ಎಲ್ಲ ಹಸುಗಳು ಹೊಟ್ಟೆ ಉಬ್ಬರ ಬಂದು ಸಾವನ್ನಪ್ಪಿದ್ದಾವೆ ಎಂದು ತಿಳಿಸಿದರು.
4:30 5 ಗಂಟೆ ಹಂಗೆ ಇವರು ತಿರುಮಲೇಶ್ವರ ಕಡೆಯಿಂದ ನಮಗೆ ಕರೆ ಬಂತು. ನಮ್ಮ ಹಸುಗಳು ಇದ್ದಕ್ಕಿದ್ದಂಗೆ ಕೆಳಗಡೆ ಬೀಳ್ತಾ ಇದ್ದಾವೆ, ನರಳಾಡ್ತಾ ಇದ್ದಾವೆ, ಒಂದೆರಡು ಹಸುಗಳು ಸಾವನ್ನಪ್ಪಿದ್ದಾವೆ ಅಂತ. ನಾವು ಈ ಜಾಗಕ್ಕೆ ತಕ್ಷಣ ಬಂದು ನೋಡಿದಾಗ ಎಲ್ಲ ಒಂದು ನಾಲ್ಕೈದು ಹಸುಗಳು ಸಾವನ್ನಪ್ಪಿದ್ವು ಆಲ್ರೆಡಿ. ಇದು ಏನ್ ರೀಸನ್ ಆಗಿರ್ಬೋದು ಅಂದರೆ ಎಲ್ಲದಕ್ಕೂ ಹೊಟ್ಟೆ ಉಬ್ಬರ ಬಂದಿತ್ತು, ಗ್ಯಾಸ್ ಅಂತೀವಿ, ಬ್ಲೋಟಿಂದ ಎಲ್ಲ ಸತ್ತಿದೆ. ಆಕ್ಚುಯಲ್ ರೀಸನ್ ಗೊತ್ತಾಗಬೇಕಂದ್ರೆ ನಾವು ಮತ್ತೆ ಮರಣೋತ್ತರ ಪರೀಕ್ಷೆ ನಡೆಸಿ ಅದನ್ನು ಸ್ಯಾಂಪಲ್ಸ್ ಎಲ್ಲ ಕಳಿಸಿ ಅದಾದ್ಮೇಲೆ ಏನಾದರೂ ಒಂದು ಖಚಿತ ನಿಖರವಾಗಿ ಏನಾದರೂ ಒಂದು ಹೇಳ್ಬೋದು. ಅದಕ್ಕೆ ಇದು ಹೊಟ್ಟೆ ಉಬ್ಬರದಿಂದ ಎಲ್ಲ ಸಾವನ್ನಪ್ಪಿದೆ ಅಂತ ಅದೊಂದು ಹೇಳಕ್ಕಾಗೋದು. ಡೈರೆಕ್ಟ್ ಆಗಿ ನೀರಲ್ಲಿ ಮಿಕ್ಸ್ ಆಗಿದ್ರೆ, ಮೇವಲ್ಲಿ ಮಿಕ್ಸ್ ಆಗಿದೆ, ಇದರಲ್ಲಿ ಮಿಕ್ಸ್ ಆಗಿದೆ ಅಂತ ಹೇಳಕ್ ಬರಲ್ಲ ಯಾವ್ದ್ರಲ್ಲಿ ಅಂತ. ಸದ್ಯಕ್ಕೆ ಹೊಟ್ಟೆ ಉಬ್ಬರಕ್ಕೆ ಡೆತ್ ಆಗಿದ್ದಾವೆ. ಇದಕ್ಕೆ ಇವಾಗ ನಾವು ಮುಂದಿನ ಮರಣೋತ್ತರ ಪರೀಕ್ಷೆ ನಡೆಸಿದ ಮೇಲೆನೆ ಏನಾದರೂ ಒಂದು. ಮೊಹಮ್ಮದ್ ಅಶ್ರಫ್.
ನಾವು ಈ ಹಸುಗಳನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದೆವು. ನಮ್ಮ ಜೀವನಕ್ಕೆ ಹಸುಗಳಿಂದ ಬರುವ ಆದಾಯವೇ ಮೂಲಾಧಾರ. ಈಗ ಈ ರೀತಿಯ ಘಟನೆ ನಡೆದಿದ್ದು ನಮಗೆ ದಿಕ್ಕೇ ತೋಚದಂತಾಗಿದೆ. ನಾವು ಸಹ ಈ ಹಸುಗಳ ಜೊತೆಯಲ್ಲಿಯೇ ಸಾವನ್ನಪ್ಪಬೇಕು ಎನಿಸುತ್ತಿದೆ ಎಂದು ಹಸುಗಳ ಮಾಲೀಕ ತನ್ನ ನೋವನ್ನ ಹೊರಹಾಕಿದರು.
ನೀರಿಟ್ಟು ಮನೆಗೆ ಹೋಗ್ಬಿಟ್ಟು ಬಂದಿರೋದು ಅಷ್ಟು. ಬೂಸ ಫೀಡು, ಕೈ ಕಾಲು ಎಲ್ಲ ಶೇಕ್ ಆಗಿಬಿಟ್ಟು ಸದ್ಯಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ, ಅನುಮಾನ ಏನಿಲ್ಲ.
ಸರ್, ಇದು ಎನ್ಕ್ವೈರಿ ಮಾಡಲಿ, ಪೋಸ್ಟ್ ಮಾರ್ಟಮ್ ಮಾಡಿ, ಇಲ್ಲ ಅಂದ್ರೆ ಹಂಗೆ ಸಾಯಕ್ಕೆ ಕಾರಣ ಇಲ್ಲ. ಇದು ಪಕ್ಕ ಏನೋ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್.
ಸರ್, ಇವಾಗ ಒಂದು 10-15 ಲಕ್ಷ
ಒಂದು 10-15 ಲಕ್ಷ ಲಾಸ್ ಆಗಿದೆ. ಅದೇ ಥರ ನಾವು ಸಾಯಬೇಕು ಅನಿಸ್ತೈತೆ ಅವ್ರ ಜೊತೆಯಲ್ಲಿ. ಶ್ರೀಧರ್.
ಒಟ್ಟಾರೆ ಸಾಲ ಸೋಲ ಮಾಡಿ ಜೀವನಾಧಾರಕ್ಕಾಗಿ ಹಸುಗಳನ್ನು ಕೊಂಡು ತಂದು ಸಾಕಿ ಅದರಿಂದ ಬರುವ ಆದಾಯವನ್ನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ ರೈತನಿಗೆ ಈ ಘಟನೆ ಬರಸಿಡಿಲು ಬಡಿದಂತಾಗಿದೆ ಅಂದರೆ ತಪ್ಪಾಗಲಾರದು.